ಸರ್ ನಮಸ್ತೆ ಸರ್, ನಿಮ್ಮ ಹೆಸರು?
ಸರ್. ಎಫರ್ಟ್ ಇದೆ ಸರ್.
ಇವತ್ತೇನು ಸರ್ ಟೊಮೆಟೊ ರೇಟ್ಗಳು?
ಇವತ್ತು ರೇಟ್ ಟಾಪು 350 ರೂಪಾಯಿ ಸರ್.
ಸೀಡ್ಸು ನಾಟಿ?
ಸೀಟ್ 310.
ಸೀಡ್ಸು 310.
310.
ಸರ್, ಫೆಬ್ರವರಿ ತಿಂಗಳಲ್ಲಿ ಟೊಮೆಟೊ ರೇಟ್ಗಳು ಜಾಸ್ತಿ ಆಗುತ್ತಾ ಕಡಿಮೆ ಆಗುತ್ತಾ?
ಇದೇ ರೇಟ್ ಹೋಗುತ್ತೆ ಸರ್.
ಇದೇ ರೇಟ್ ಇರುತ್ತೆ, ಒಂದು 50-100 ಹೆಚ್ಚು ಕಮ್ಮಿ ಇದೇ ರೇಟ್ ಇರುತ್ತೆ.
ಹಾಂ, ಇದು. ಹಾಂ, ಇದು.
ಸರ್, ಈ ತಿಂಗಳಲ್ಲಿ ಟೊಮೆಟೊ ರೇಟು ಕಡಿಮೆ ಆಗಿದೆ, ರೀಸನು?
ಪಾರ್ಸೆಲ್ ಸ್ಟಾಪ್ ಆಗಿದೆ ಸರ್.
ಪಾರ್ಸಲ್ ಸ್ಟಾಪ್ ಆಗಿದೆ. ಸರ್, ಬೇರೆ ಕಡೆ ಎಲ್ಲ ಹೆಂಗಿದೆ ಸರ್ ಸ್ಟೇಟಸು? ಜಾರ್ಖಂಡು, ಮಹಾರಾಷ್ಟ್ರ ಎಲ್ಲ ಹೆಂಗಿದೆ ಸ್ಟೇಟಸ್ ಪ್ರೆಸೆಂಟು?
ಪ್ರೆಸೆಂಟ್
ಜಾರ್ಖಂಡಲ್ಲಿ ಹೆಂಗಿದೆ ಸರ್ ಸ್ಟೇಟಸ್ ಈಗ?
ಸ್ಟಾಕ್ ಆಗಿದೆ ಸರ್.
ಲೋಕಲ್ ಸ್ಟಾರ್ಟ್ ಆಗಿದೆ
ಹಾಂ, ಸ್ಟಾರ್ಟ್.
ಸರ್. ಹಾಂ ಸರ್, ಕೋಲಾರ ಮಾರ್ಕೆಟಲ್ಲಿ ಟೊಮೆಟೊ ರೇಟ್ ಯಾವಾಗ ಜಾಸ್ತಿ ಆಗುತ್ತೆ?
ಹಾಂ, ಇವತ್ತು ಜಾಸ್ತಿ.
ಸರ್, ಕೋಲಾರ ಮಾರ್ಕೆಟಲ್ಲಿ ಯಾವ ತಿಂಗಳಲ್ಲಿ ರೇಟ್ ಜಾಸ್ತಿ ಆಗುತ್ತೆ?
May, April.
April ಮೇಲೆ ಜಾಸ್ತಿ ಆಗುತ್ತೆ. ಎಷ್ಟು ಹೋಗ್ಬೋದು ಸರ್ ನಿಮ್ಮ ಅಂದಾಜು ಪ್ರಕಾರ?
ನಮ್ಮ ಅಂದಾಜು 500, 600.
500-600 ರೂಪಾಯಿ ಹೋಗುತ್ತೆ.
ಹ್ಞೂ.
ಸರ್, ಎಲ್ಲೆಲ್ಲಿ ಕಳಿಸ್ತೀರಾ ಪಾರ್ಸಲ್ಲು?
ಇದು ಕೆಮಲ್ನಾಥ್, ಬೆಂಗಳೂರು.
ಬೆಂಗಳೂರು. ಎಷ್ಟು ಬಾಕ್ಸ್ ತಗೊಂತೀರಾ sir daily?
4000 sir.
4000. Sir, ನಿಮಗೆ ಪಾರ್ಸಲ್ಗೆ ಯಾವ ಥರ ಕ್ವಾಲಿಟಿ ಬೇಕಾಗುತ್ತೆ? ಈ ಥರ ಇದೆ ಬೆಸ್ಟು ಪಾರ್ಸಲ್ಗೆ.
ಹ್ಞೂ,
ಸರ್, ಮತ್ತು ನಿಮಗೆ ಪಾರ್ಸಲ್ಗೆ ಸಾಹು ಬೆಟರಾ ಬಾಹು ಬೆಟರಾ?
ಸಾವು.
ಸಾಹು. ರೀಸನು?
ಇದು ಮೀಡಿಯಮ್ ಆಗಿದೆ.
ಮೀಡಿಯಮ್ ಸೈಜಲ್ಲಿ ಬರುತ್ತೆ. ಸರ್, ಇವಾಗ ಟೊಮೆಟೊ ರೇಟು ಡೌನ್ ಆಗಿದೆಯಲ್ಲ, ರೀಸನ್ಸು?
ಹಾಂ, ರೀಸನ್ಸ್ ಪಾರ್ಸೆಲ್ ಸ್ಟಾಪ್ ಆಗಿದೆ ಸರ್.
ಪಾರ್ಸಲ್ ಸ್ಟಾಪ್ ಆಗಿದೆ. Okay sir. Sir, ಫೆಬ್ರವರಿ ತಿಂಗಳಲ್ಲಿ ಆವ್ರೇಜಾಗಿ ಎಷ್ಟು ಹೋಗ್ಬೋದು?
ಫೆಬ್ರವರಿ ಅವರೇಜ್ 350, 250, 300 ರೂಪಾಯಿ ಸರ್.
250ರಿಂದ 300 ರೂಪಾಯಿ ಆವ್ರೇಜಾಗಿ ಹೋಗುತ್ತೆ.
ಹಾಂ, ಅವರೇಜ್ ಟಾಪ್
ಟಾಪ್ ಹಾಂ ಹಾಂ.
350, 400 ರೂಪಾಯಿ.
ಮಾರ್ಚ್ ತಿಂಗಳಲ್ಲಿ ಜಂಪ್ ಆಗುತ್ತಾ?
ಹ್ಞೂ, 50 ರೂಪಾಯಿ.
ಹ್ಞೂ.
ಇಲ್ಲ ಅಂದರೆ ಸೇಮ್ ರೇಟ್.
ಸರ್, ರೈತರಿಗೆ ನಾಟಿ ಮಾಡಿದ್ರೆ ರೇಟ್ ಸಿಗುತ್ತಾ?
ಹಾಂ, ಮಾರ್ಬೋದು ರೇಟ್.
ರೇಟ್ ಸಿಗುತ್ತೆ. ಹಾಂ ಹಾಂ. ಸರ್, ಇವಾಗ ಪ್ರೆಸೆಂಟು ಜಾರ್ಖಂಡ್ ಮಾರ್ಕೆಟಲ್ಲಿ ಏನು ಹೋಗ್ತಿದೆ ರೇಟ್ಗಳು ಐಡಿಯಾ ಇದೆ ಸರ್?
200 ರೂಪಾಯಿ ಸರ್.
ಟಾಪ್ 200?
ಹಾಂ, 200 ರೆಡ್ ಬಾಕ್ಸ್.
ಹಾಂ ಹಾಂ. Okay sir, thank you sir.